ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಜಾಸ್ತಿನೇ ಇರುತ್ತೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾ ಇದ್ದಾರೆ ಪ್ರತಾಪ್. ಪ್ರತಾಪ್ ಎಲ್ರಿಗೂ ಕೂಡ ಇಷ್ಟ. ಅವರ ಒಂದು ವೋಟಿಂಗ್ ರಿಸಲ್ಟ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಯಾಕೆಂದ್ರೆ ತುಂಬಾ ಜನ ಪ್ರತಾಪ್ ಅವರಿಗೆ ವೋಟ್ ಮಾಡ್ತಾರೆ, ತುಂಬಾ ಜನ ಸಪೋರ್ಟ್ ಸಹ ಮಾಡ್ತಾರೆ. ಅದಕ್ಕೆ ಪ್ರತಾಪ್ ಅವರು ಇಷ್ಟು ಅಂದ್ರೆ ಇಷ್ಟು ವಾರಗಳ ಕಾಲ ಸೇವ್ ಆಗ್ತಾ ಬರ್ತಾ ಇರೋದು. ಅಂದ್ರೆ ಇದು ಫೈನಲ್ ವಾರ ಆಗಿರುತ್ತೆ. ಜೊತೆಗೆ ಪ್ರತಾಪ್ ಅವರು ಸೇವ್ ಆಗಿದ್ದಾರೆ. ಅತಿ ಹೆಚ್ಚು ವೋಟ್ಸ್ಗಳು ಪ್ರತಾಪ್ ಅವರಿಗೆ ಸಿಕ್ಕಿದೆ. ಪ್ರತಾಪ್ ಸೇವ್ ಆಗ್ತಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಯಾಕೆಂದ್ರೆ ಅವ್ರಿಗೆ ಒಂದು ಪೊಟೆನ್ಷಿಯಲ್ ಇದೆ, ಫಿನಾಲೆಗೆ ಹೋಗುವಂತಹ ಪೊಟೆನ್ಷಿಯಲ್. ಸೊ ಹೀಗಾಗಿ ಪ್ರತಾಪ್ ಅವರು ಇದಕ್ಕೆ ಫಿನಾಲೆಗೆ ಹೋಗ್ಬೇಕು ಅಂತಾನೆ ತುಂಬಾ ಜನ ಬಯಸ್ತಾ ಇರೋದು. ನೀವು ಕೂಡ ಅದನ್ನೇ ಇಷ್ಟಪಡ್ತಿದ್ದೀರಾ. ಪ್ರತಾಪ್ ಅವರಿಗೆ ನೀವು ಕೂಡ ವೋಟ್ ಹಾಕಿದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಪ್ರತಾಪ್ಗೆ ಇಡೀ ಕರ್ನಾಟಕದ ಜನತೆ ಸಪೋರ್ಟ್ ಮಾಡ್ತಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಅಷ್ಟೇ ಸಾಕಷ್ಟು ವೋಟ್ಸ್ಗಳು ಪ್ರತಾಪ್ ಅವ್ರಿಗೆ ಸಿಗ್ತದೆ. ಇನ್ನು ಕಾರ್ತಿಕ್ ಆಗಿರ್ಬೋದು, ವಿನಯ್ ಅವ್ರಿಗೂ ಕೂಡ ಒಳ್ಳೆ ವೋಟ್ಸ್ಗಳು ಸಿಗ್ತಿದೆ. ಡೇಂಜರ್ ಝೋನ್ ಅಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ವರ್ತೂರ್ ಅವರು, ನಮ್ರತಾ ಅವರು. ನೋಡಬೇಕು ಏನಾಗುತ್ತೆ ಅಂತ. ಇವತ್ತು ಕಿಚ್ಚನ ಪಂಚಾಯತಿ, ನಾಳೆ ಸೂಪರ್ ಸಂಡೇ ಕಿಚ್ಚ ಸುದೀಪ ಕಾರ್ಯಕ್ರಮ. ಇಬ್ಬರಲ್ಲಿ ಒಬ್ರು ಖಂಡಿತವಾಗಿಯೂ ಕೂಡ ಆಚೆ ಬರೋದು ಗ್ಯಾರಂಟಿ. ಅಲ್ಲಿಗೆ ಈ ವಾರ ಒಂದು ಡಬಲ್ ಎಲಿಮಿನೇಷನ್ ಆದಂತೆ ಆಯ್ತು. ಮಿಡ್ ವೀಕ್ ನಲ್ಲಿ ತನಿಷಾ ಬಂದ್ರು, ಈಗ ವೀಕೆಂಡ್ ನಲ್ಲಿ ನಮ್ರತಾ ಅಥವಾ ವರ್ತೂರ್ ಬರಲಿದ್ದಾರೆ. ನಿಮ್ಗೆ ಅನ್ಸುತ್ತೆ, ವರ್ತೂರ್ ಅಥವಾ ನಮ್ರತಾ ಇಬ್ಬರಲ್ಲಿ ಯಾರು ಹೊರ ಬರ್ಬೋದು? ಬಹುಶಃ ನಮ್ರತಾ ಅಂತಾನೆ ಅನಿಸ್ತಾ ಇದೆ. ಸೊ ಕಾದು ನೋಡಬೇಕಿದೆ. ಬಹಳಷ್ಟು ಟೆನ್ಷನ್ ಕ್ರಿಯೇಟ್ ಆಗಿದೆ. ಮುಂದಿನ ವಾರವೇ ಫೈನಲ್ಸ್. ಇನ್ನ ಈ ಒಂದು ಲಾಸ್ಟ್ ಒಂದು ನಾರ್ಮಲ್ ಎಲಿಮಿನೇಷನ್ ಅಂತ ಹೇಳ್ಬೋದು. ನೋಡ್ಬೇಕು ಫಿನಾಲೆಗೆ ಯಾರೆಲ್ಲ ಕಾದು ನಿಂತ್ಕೋತಾರೆ ಅಂತ. ಆರಾಮಾಗಿ ಪ್ರತಾಪ್ ಅವ್ರು ಹೋಗುವಂತ ಚಾನ್ಸಸ್ ಇದೆ.